Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ 2014ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ ನಿಮಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಾವು ನಿಮಗೆ 2011ನೇ ಇಸ್ವಿಯಿಂದ ಹಿಡಿದು 2024ರ ವರ್ಷದವರೆಗೆ ಕ್ವಶನ್ ಪೇಪರ್ಸ್ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಓಕೆ, ನೀವು ಯಾಕೆ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಾಕ್ಟೀಸ್ ಮಾಡಬೇಕಪ್ಪ ಅಂತಂದ್ರೆ, ನಾನು ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡುವಾಗ ನನ್ನ ಗಮನಕ್ಕೆ ಏನು ಬಂದಿತ್ತಪ್ಪ ಅಂತಂದ್ರೆ ಭಾಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಓಕೆ, ಸೊ ಹಾಗಾಗಿ ನೀವು ಆ ರಿಪೀಟ್ ಆಗುವಂಥ ಪ್ರಶ್ನೆಗಳನ್ನು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಆಮೇಲೆ ನಿಮಗೆ ಕ್ವಶನ್ ಪೇಪರ್ ಯಾವ ಥರ ಬರ್ತದೆ, ಆ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿರ್ತದೆ ಅನ್ನೋ ಸಹ ನಿಮಗೆ ಚೆನ್ನಾಗಿ ಗೊತ್ತಾಗ್ತದೆ. ಸೊ ಹಾಗಾಗಿ ನಿಮ್ಮ ತಯಾರಿಯನ್ನು ನೀವು ಇನ್ನೂ ಉತ್ತಮ ಮಾಡ್ಕೋಬೋದು. ಓಕೆ, ಸೊ ಹಾಗಾಗಿ ಯಾರ್ಯಾರಿಗೆ ಈ ಪ್ರಶ್ನೆ ಪತ್ರಿಕೆಗಳು ಬೇಕು ಅವರು ನಮಗೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಕ್ವಶನ್ ಪೇಪರ್ಸ್ ವಿತ್ ಕೀ ಆನ್ಸರ್ಗಳನ್ನು ಸೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಓಕೆ, ಸೊ ಹಾಗಾದರೆ ಈಗ ಈ ಒಂದು ವಿಡಿಯೋದಲ್ಲಿ 2014ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಪ್ರಶ್ನೆ 1, the articles in English are ಅಂತ ಕೇಳಿದ್ದಾರೆ. ಇಂಗ್ಲೀಷ್ನಲ್ಲಿರುವಂತಹ ಆರ್ಟಿಕಲ್ಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಓಕೆ, ನಮ್ಗೆ ಗೊತ್ತೇ ಇದೆ ಯಾವುದಪ್ಪ ಅಂದರೆ ಎ, ಆ್ಯನ್, the ಅನ್ನುವಂಥವು ಇಂಗ್ಲೀಷ್ನಲ್ಲಿ ಇರುವಂತಹ ಆರ್ಟಿಕಲ್ಗಳು. ಓಕೆ, ಸೊ ಹಾಗಾದರೆ ಈ ಒಂದು a and the option B ಯಲ್ಲಿದೆ ನೋಡಿ. ಸೊ ಹಾಗಾಗಿ option B is the right answer. Okay, next ಎರಡನೇ ಪ್ರಶ್ನೆಯನ್ನು ನೋಡಿ. Rama went to school, the underlined word is ಅಂತ ಕೇಳಿದ್ದಾರೆ. ಅಂದರೆ ಅಂಡರ್ಲೈನ್ ಆಗಿರೋದು ಯಾವುದಿಲ್ಲಿ? ವೆಂಟು. ವೆಂಟ್ ಅನ್ನುವಂಥದ್ದು ಯಾವ ಥರನಾದ ಶಬ್ದ ಅಂತ ಕೇಳಿದ್ದಾರೆ. ಓಕೆ, ಆಪ್ಷನ್ ಎ ನೋಡ್ರಿ, ಅ ನೌನ್ ಅಂತ ಕೇಳಿದ್ದಾರೆ. ನೌನ್ ಅಂದರೆ ನಾಮಪದ, ನಾಮಪದ ಅಲ್ಲ ವೆಂಟ್ ಅನ್ನೋದು. ಪ್ರೊನೌನು ಸರ್ವನಾಮನೂ ಅಲ್ಲ, ಅಡ್ಜೆಕ್ಟಿವ್ನೂ ಅಲ್ಲ. ಸೊ ಇದಾಗಿ ಇದು ಏನಪ್ಪ ಅಂತಂದ್ರೆ ಒಂದು ಕ್ರಿಯಾಪದ. ಓಕೆ, ವೆಂಟ್ ಅಂತಂದರೆ ಹೋಗು, ಓಕೆ, ಹೋಗಿದ್ದ ಅಂಥೇಳಿ. ಸೊ ವೆಂಟ್ ಅನ್ನೋದು ಒಂದು ಕ್ರಿಯಾಪದ. ಸೊ ಇಂಗ್ಲೀಷ್ನಲ್ಲಿ ಕ್ರಿಯಾಪದಕ್ಕೆ ನಾವೇನಂತ ಕರಿತೀವಿ? ವರ್ಬ್ ಅಂತ ಕರಿತೀವಿ. ಓಕೆ, ಸೊ ವೆಂಟ್ ಅನ್ನುವಂಥದ್ದು ಒಂದು verb. Option C is the right answer. Okay, next ಪ್ರಶ್ನೆ 3 ನೋಡಿ. The synonym of fair ಅಂತ ಕೇಳಿದ್ದಾರೆ. ಫೇರ್ ಎಂಬ ಶಬ್ದದ ಸಮಾನಾರ್ಥಕ ಪದ ಕೇಳಿದ್ದಾರೆ. ಓಕೆ, ಫೇರ್ ಅಂತಂದರೆ ಇಂಗ್ಲೀಷ್ನಲ್ಲಿ ಫೇರ್ ಅಂತಂದರೆ ಕನ್ನಡದಲ್ಲಿ ಜಾತ್ರೆ ಅನ್ನುವಂಥದ್ದೊಂದು ಅರ್ಥ ಬರ್ತದೆ, ಉತ್ಸವ ಅನ್ನುವಂಥದ್ದು ಅರ್ಥ ಬರ್ತದೆ, ಅಥವಾ ಸುಂದರ ಅಂತೇಳಿ ಅನ್ನುವಂಥ ಅರ್ಥನೂ ಸಹ ಬರ್ತದೆ. ಓಕೆ, ಸೊ ಈಗ ನಾನು ಹೇಳಿದಂಥ ಅರ್ಥಗಳಿಗೆ ಸಮನಾದಂಥ ಶಬ್ದ ಅಥವಾ ವರ್ಡ್ ಯಾವುದು ಅಂತ ನೋಡೋಣ. ಆಪ್ಷನ್ ಡಿ ನೋಡ್ರಿ, ಇಲ್ಲಿ ಟ್ಯೂಸ್ಡೇ ಅಂತ ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧನೇ ಇಲ್ಲ, ಮಂಗಳವಾರ ಅಂತೇಳಿ ಸಂಬಂಧ ಇಲ್ಲ. ಸ್ಯಾಟರ್ಡೆ ಅಂತ ಕೊಟ್ಟಿದ್ದಾರೆ, ಇದು ಸಹ ಸಂಬಂಧ ಇಲ್ಲ. ಆಮೇಲೆ ಅಗ್ಲಿ ಅಂತಂದ್ರೆ ಏನು? ಕುರೂಪಿ, ಅಸಹ್ಯ ಅಂತೇಳಿ ಬರ್ತದೆ. ಓಕೆ, ಇದಕ್ಕೂ ಇದು ಸಂಬಂಧ ಇಲ್ಲ. ಸೊ ಫೇರ್ ಅಂತಂದ್ರೇನು? ಸುಂದರ. ಹಾಗಾದರೆ ಆಪ್ಷನ್ ಬಿ ನೋಡ್ರಿ, ಬ್ಯೂಟಿ ಅಂದ್ರೂ ಸಹ ಸುಂದರ. ಸೊ ಹಾಗಾಗಿ ಫೇರ್ ಎಂಬ ಪದಕ್ಕೆ ಸಿನಾನಿಮ್ ಅಥವಾ ಸಮಾನಾರ್ಥಕ ಪದ ಯಾವುದಪ್ಪ ಅಂತಂದ್ರೆ ಬ್ಯೂಟಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ನಾಲ್ಕನೇ ಪ್ರಶ್ನೆಯನ್ನು ನೋಡಿ. The antonym of plenty ಅಂತ ಕೇಳಿದಾರೆ. ಆ್ಯಂಟನಿಮ್ ಅಂದ್ರೇನಪ್ಪ? ವಿರುದ್ಧಾರ್ಥಕ ಪದ. ಓಕೆ, ಪ್ಲೆಂಟಿ ಅಂದ್ರೇನು? ಬಹಳಷ್ಟು ಅಂಥೇಳಿ. ಓಕೆ, ಹಾಗಾದರೆ ಬಹಳಷ್ಟು ಎಂಬ ಪದದ ವಿರುದ್ಧಾರ್ಥಕ ಪದ ಏನು? ಕಡಿಮೆ. ಓಕೆ, ಸೊ ಕಡಿಮೆ ಎನ್ನುವಂತಹ ಏನು ಅರ್ಥವನ್ನು ಕೊಡುವಂಥ ಶಬ್ದ ಅಥವಾ ವರ್ಡ್ ಯಾವುದು ಅಂತ ನೋಡೋಣ ಈಗ. ಓಕೆ, ಸೊ ಇಲ್ಲಿ ಪ್ಲೆಂಟಿಗೆ ಫ್ಯೂ ಅನ್ನುವಂಥದ್ದು ಸರಿಯಾಗಿ ಹೊಂತದ. ಓಕೆ, ವಿರುದ್ಧಾರ್ಥಕ ಪದ. ಇಲ್ಲಿ ಸ್ಮಾಲ್ ಅಂದರೆ ಚಿಕ್ಕದು ಅಂತ ಅರ್ಥ ಬರ್ತದೆ. ಓಕೆ, ಲೋ ಅಂತಂದರೂ ಕಡಿಮೆ, ಲೆಸ್ ಅಂತಂದರೂ ಕಡಿಮೆ. ಬಟ್ ಇಲ್ಲಿ ಪ್ಲೆಂಟಿ ಅನ್ನುವಂತಹ ವರ್ಡ್ಗೆ ಕರೆಕ್ಟ್ ಆಗಿರುವಂತಹ ಆ್ಯಂಟನಿಮ್ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂತಂದ್ರೆ ಏನು ಫ್ಯೂ ಅನ್ನುವಂಥದ್ದು. ಓಕೆ, ಹಾಗಾದರೆ ಈ ಸ್ಮಾಲ್ ಅನ್ನುವಂಥದ್ದು ಪದಕ್ಕೆ ಒಂದು ವಿರುದ್ಧಾರ್ಥಕ ಪದ ಏನು ಬರ್ತೈತಪ್ಪ ಅಂದ್ರೆ ಬಿಗ್ ಅನ್ನುವಂಥದ್ದು ಬರ್ತದೆ. ಓಕೆ, ಆಮೇಲೆ ಈ ಲೋ ಅನ್ನುವಂತಹ ಪದಕ್ಕೆ ವಿರುದ್ಧಾರ್ಥಕ ಪದ ಏನು ಬರ್ತದೆ? ಹೈ ಅನ್ನುವಂಥ ಬರ್ತದೆ. ನೆಕ್ಸ್ಟ್ ಈ ಲೆಸ್ ಅನ್ನುವಂಥ ಪದಕ್ಕೆ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂದ್ರೆ ಮೋರ್ ಅನ್ನುವಂಥದ್ದು ಬರ್ತದೆ. ಓಕೆ, ಸೊ ಹಾಗಾಗಿ ಈ ಪ್ಲೆಂಟಿ ಅನ್ನೋದಕ್ಕೆ ವಿರುದ್ಧಾರ್ಥಕ ಪದ ಯಾವುದಪ್ಪ ಅಂದ್ರೆ ಫ್ಯೂ ಅನ್ನುವಂಥದ್ದು, ಆಪ್ಷನ್ ಎ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ, the plural form of ox ಅಂತ ಕೇಳಿದಾರೆ. ಆಕ್ಸ್ ಅಂದ್ರೇನು? ಎತ್ತು. ಎತ್ತು ಅಂತಂದರೆ ಅದಕ್ಕೆ ಪ್ಲೂರಲ್ ಫಾರ್ಮು ಎತ್ತುಗಳು. ಓಕೆ, ಸೊ ಹಾಗಾಗಿ ಇಲ್ಲಿ ಭಾಳಷ್ಟು ಜನ ಏನು ಮಾಡ್ತಾರೆ, ಆಕ್ಸ್ ಇದ್ರೆ ES ಹಚ್ಚಿ ಆಕ್ಸಸ್ ಅಂತ ಮಾಡ್ತಾರೆ. ಸೊ ಇದು ರಾಂಗು. ಇಂಗ್ಲೀಷ್ನಲ್ಲಿ ಕೆಲವೊಂದಿಷ್ಟು ಎಕ್ಸೆಪ್ಷನ್ಗಳು ಇರ್ತವೆ. ಓಕೆ, ಸೊ ಆಕ್ಸ್ಗೆ ಪ್ಲೂರಲ್ ಫಾರ್ಮ್ ಯಾವುದಪ್ಪ ಅಂತಂದ್ರೆ ಆಕ್ಸನ್ ಅನ್ನುವಂಥದ್ದು. Option D is the right answer. Next ಆರನೇ ಪ್ರಶ್ನೆ ನೋಡಿ, the past tense of take ಅಂತೇಳಿ, ಟೇಕ್ ಎಂಬ ಪದದ ಭೂತಕಾಲವನ್ನು ಕೇಳಿದಾರೆ ಅವರು. ಓಕೆ, ಟೇಕ್ದು ಭೂತಕಾಲ ಯಾವುದಪ್ಪ? ಟುಕ್ ಅನ್ನುವಂಥದ್ದು. Option C is the right answer. Okay, next ಏಳನೇ ಪ್ರಶ್ನೆಯನ್ನು ನೋಡಿ, rearrange the letters to form a correct word. ಅವು ಯಾವ ಏನು ಲೆಟರ್ಸ್ ಯಾವ ಕೊಟ್ಟಿದ್ದಾರೆ? ಎ ಕೊಟ್ಟಿದ್ದಾರೆ, ಎಸ್ ಕೊಟ್ಟಿದ್ದಾರೆ, ಬಿ ಕೆ ಟಿ ಇ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಕ್ವಶನ್ಗಳನ್ನ ಎಲಿಮಿನೇಟ್ ಮಾಡ್ಕೊಂಡು ತಗೋಣ. ಓಕೆ, ಆಪ್ಷನ್ ಬಿ ನೋಡ್ರಿ, ಇದು ಯಾವತ್ತು ಈ ಥರ ಒಂದು ವರ್ಡನೇ ಇಲ್ಲ. ಓಕೆ, ಇದು ರಾಂಗ್ ಆಗ್ತದೆ. ಆಮೇಲೆ ಆಪ್ಷನ್ ಡಿ ನೋಡ್ರಿ, ಬೇರಿಂಗ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕೆ ಇದೆ, ಇಲ್ಲಿ ಈ ಒಂದು ವರ್ಡ್ನಲ್ಲಿ ಕೆನೇ ಇಲ್ಲ, ಸೊ ಇದು ರಾಂಗ್ ಆಗ್ತದೆ. ಆಪ್ಷನ್ ಸಿ ನೋಡ್ರಿ, ಬಾರೋ ಅಂತ ಇದೆ, ಶಬ್ದ ಕರೆಕ್ಟ್ ಇದೆ, ಆದರೆ ಇಲ್ಲಿ ಕೆ ಇದೆ, ಇಲ್ಲಿ ಕೆ ಇದೆ, ಇಲ್ಲಿ ಬಾರೋ ಅನ್ನೋ ವರ್ಡ್ನಲ್ಲಿ ಕೆ ಇಲ್ಲ, ಸೊ ರಾಂಗು. ಸೊ ಉಳಿದಿದ್ದು ಅದು ಯಾವ್ದಪ್ಪ ನಮ್ಗೆ? ಆಪ್ಷನ್ ಎ ಒಂದು ಬಾಸ್ಕೆಟ್ ಅನ್ನುವಂಥದ್ದು. ಸೊ ಈ ಥರ ನೀವು ಕ್ವಶನ್ ಏನು ಆಪ್ಷನ್ಗಳನ್ನ ಎಲಿಮಿನೇಟ್ ಮಾಡ್ಬೋದು. Okay, so option A is the right answer, basket ಅನ್ನುವಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆಯನ್ನು ನೋಡಿ, Raju knows how to teach students ಅಂದರೆ ರಾಜುವಿಗೆ ವಿದ್ಯಾರ್ಥಿಗಳಿಗೆ ಹೇಗೆ ಪಾಠ ಮಾಡಬೇಕು ಅಂತ ಗೊತ್ತಿದೆ. ಹಾಗಾದರೆ ರಾಜು ಅನ್ನೋರು ಯಾರು ಅಂತ ಕೇಳಿದಾರೆ. ಓಕೆ, ಅವ್ರು ಚೆನ್ನಾಗಿ ಪಾಠ ಮಾಡಾಕತ್ತಾರಪ್ಪ ಅಂದ್ರೆ ಅವ್ರು ಯಾರಾಗಿರ್ತಾರೆ? ಸಾಮಾನ್ಯವಾಗಿ ಟೀಚರಾಗೇ ಆಗಿರ್ತಾರೆ, ಶಿಕ್ಷಕರಾಗಿರ್ತಾರೆ, ಹೌದಾ? ಸೊ ಹಾಗಾಗಿ ರಾಜು ಅನ್ನೋರು teacher. Option C is the right answer. Okay, next ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ನರೇಂದ್ರ ಬಾರ್ನ್ ಆನ್ ಅಂತ ಕೇಳಿದ್ದಾರೆ. ಇಲ್ಲಿ ನರೇಂದ್ರ ಅಂದರೆ ಯಾರು ಹೇಳಿ? ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ ದತ್ತ. ಸೊ ಹಾಗಾಗಿ ನರೇಂದ್ರ ಬಾರ್ನ್ ಆನ್ ಅಂತ ಕೇಳಿದ್ದಾರೆ. ನರೇಂದ್ರ ಯಾವ ವರ್ಷ ಹುಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಬಿ ನೋಡ್ರಿ, 1663ರಾಗಂತೂ ಅವ್ರು ಹುಟ್ಟೇ ಇಲ್ಲ. 1983 ಅಂದರೆ ನಮ್ಮ ಸ್ವಾಮಿ ವಿವೇಕಾನಂದರು ಸ್ವಾತಂತ್ರ್ಯ ಸಂದರ್ಭದಲ್ಲಿ ಇದ್ರಲ್ವಾ, ಅಂದರೆ ಸ್ವಾತಂತ್ರ್ಯ ನಮ್ಗೆ ಯಾವಾಗ ಸಿಕ್ಕಿದ್ದು ಹೇಳಿ? 1947. ಸೊ ಈ ಒಂದು ಆಪ್ಷನ್ ಸಿ ಪ್ರಕಾರ ಇದು ಸ್ವಾತಂತ್ರ್ಯ ಸಿಕ್ಕ ಆದಮೇಲೆ ಹುಟ್ಟಿದ ಅಂತ ಏನು ಅರ್ಥ ಬರ್ತದೆ. ಸೊ ಹಾಗಾಗಿ ಇದು ರಾಂಗು. ನೆಕ್ಸ್ಟು ಇದು ನೋಡಿ, ಆಪ್ಷನ್ ಡಿ 1663ರಲ್ಲಿ ಅವರು ಹುಟ್ಟೇ ಇಲ್ಲ, ಇದು ರಾಂಗು. ಆಮೇಲೆ ಇನ್ನೊಂದು ಏನು ಹಿಂಟಪ್ಪ ಅಂದ್ರೆ ಜನವರಿ 12ರಂದೇ ಹುಟ್ಟಿದ್ದಾರೆ, ಇಲ್ಲಿ ಜನವರಿ 21 ಅಂತ ಕೊಟ್ಟಿದ್ದಾರೆ. ಸೊ ಇದು ರಾಂಗ್ ಆಗ್ತದೆ. ಸೊ ಹಾಗಾದರೆ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ option A is the right answer. January 12 1863ರಂದು ಅವ್ರು ಹುಟ್ಟಿದ್ದಾರೆ. ಜನವರಿ 12 1863. ಓಕೆ, ಸೊ ಈಗ ಹಾಗಾಗಿ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಏನಂತ ನಾವು ಆಚರಣೆ ಮಾಡ್ತೇವಪ್ಪ ಅಂತಂದ್ರೆ ನ್ಯಾಷನಲ್ ಯೂತ್ ಡೇ ಅಂತೇಳಿ ಆಚರಣೆ ಮಾಡ್ತೇವೆ ನಾವು. ನ್ಯಾಷನಲ್ ಯೂತ್ ಡೇ, ಓಕೆ, ಯುವ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೇವೆ ಸ್ವಾಮಿ ವಿವೇಕಾನಂದರ ಜನ್ಮ ದಿನವನ್ನು. Okay, option A is the right answer ಹಂಗಾರೆ. ನೆಕ್ಸ್ಟ್ 10ನೇ ಪ್ರಶ್ನೆಯನ್ನು ನೋಡಿ. Rani is a student, ಹೌದಾ? She reads well. Okay, ಒಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಂಡರ್ಲೈನ್ ಆಗಿರುವಂಥ ವರ್ಡ್ she ಅನ್ನುವಂಥದ್ದು ಏನು ಅಂತ ಕೇಳಿದಾರೆ. ಓಕೆ, ಇಲ್ಲಿ ಸಿ ಆಪ್ಷನ್ ಎ ನೋಡ್ರಿ, ನೌನು, ನಾಮಪದ, ನಾಮಪದ ಅಲ್ಲ ಇಲ್ಲಿ. ಅದೇ ಒಂದು ವೇಳೆ ರಾಣಿ ಅಂತ ಕೇಳಿದರೆ ರಾಣಿಗೆ ಅಂಡರ್ಲೈನ್ ಮಾಡಿದರೆ ಅದು ನೌನ್ ಆಗ್ತಿತ್ತು. ಓಕೆ, ಬಟ್ ಇಲ್ಲಿ ಶಿ ಅನ್ನುವಂಥದ್ದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಹಾಗಾಗಿ ನೌನ್ ಅಲ್ಲ ಅದು. ನೆಕ್ಸ್ಟ್ ವರ್ಬ್ ಅಂದ್ರೇನು? ಕ್ರಿಯಾಪದ. ಶಿ ಅನ್ನುವಂಥದ್ದು ಏನಾದರೂ ಕ್ರಿಯೆ ಮಾಡ್ತಿದೆಯಾ? ಇಲ್ಲ, ರಾಂಗು. ಅಡ್ಜೆಕ್ಟಿವ್ನೂ ಆಗೋದಿಲ್ಲ ಇಲ್ಲಿ. ಇಲ್ಲಿ ಶಿ ಅನ್ನುವಂಥದ್ದು ಏನಪ್ಪ ಅಂದರೆ ಒಂದು ಪ್ರೊನೌನು, ಸರ್ವನಾಮ ಅಂತ ಕರಿತೀವಿ ನಾವು ಇಂಗ್ಲೀಷ್, ಸಾರಿ, ಕನ್ನಡದಲ್ಲಿ ಸರ್ವನಾಮ. ಓಕೆ, ಅಂದರೆ ನಾಮಕ್ಕೆ ಬದಲಾಗಿ ಉಪಯೋಗಿಸುವಂಥ ವರ್ಡ್ಗಳಿಗೆ, ಶಬ್ದಗಳಿಗೆ ನಾವು ಸರ್ವನಾಮ ಅಂತ ಕರಿತೀವಿ. Option D is the right answer. ಹಾಗಾದರೆ ಕೆಲವೊಂದಿಷ್ಟು ಸರ್ವನಾಮಗಳನ್ನ ಹೇಳ್ತೀನಿ, ಬರೆದಿಟ್ಕೊಳ್ಳಿ. ಓಕೆ, ಸರ್ವನಾಮಗಳಿಗೆ ಎಕ್ಸಾಂಪಲ್ ಏನಪ್ಪ ಅಂದರೆ ಹಿ ಆಗಿರ್ಬೋದು, ಶಿ ಆಗಿರ್ಬೋದು, it, them, their, them, these, those, us, your, yours, his, her, hers, our, ours, myself, herself, himself. Okay, ಈ ಥರ ಎಲ್ಲ ಏನು ಸರ್ವನಾಮಕ್ಕೆ ಅಂದರೆ ಪ್ರೊನೌನ್ಗಳಿಗೆ ಒಂದು ಉದಾಹರಣೆ ಅದು. ನೆಕ್ಸ್ಟ್ 11ನೇ ಪ್ರಶ್ನೆಯನ್ನು ನೋಡಿ. The vowels in English are ಅಂತ ಕಟ್ಟಿದ್ದಾರೆ. ವೋವೆಲ್ಸ್ ಆ್ಯಂಡ್ ಕಾನ್ಸನೆಂಟ್ಸ್ ಅಂತ ಬರ್ತಾವೆ, ಹೌದಾ? ಇಂಗ್ಲೀಷ್ ಲೆಟ್ರಲ್ಲಿ ಟೋಟಲ್ ಎಷ್ಟಿದಾವಪ್ಪ ಇಂಗ್ಲೀಷ್ ಲೆಟರ್ಸು? 26. ಅದರಲ್ಲಿ 5 ಓವೆಲ್ಗಳು, ಆಮೇಲೆ 21 ಕಾನ್ಸನೆಂಟ್ಗಳು ಬರ್ತಾವೆ. ಓಕೆ, ಹಾಗಾದರೆ ಓವೆಲ್ಗಳು ಯಾವಪ್ಪ ಅಂತಂದ್ರೆ A E I O U, ಹೌದಾ? A E I O U ಅನ್ನುವಂಥದ್ದು, A E I O U. Okay, ಈ A E I O U ಯಾವ ಆಪ್ಷನ್ದಾಗ ಐತೆ ನೋಡ್ರಿ? ಆಪ್ಷನ್ ಬಿ ಒಳಗೆ ಐತೆ ನೋಡ್ರಿ. ಇದು ರೈಟ್ ಆನ್ಸರು. ಓಕೆ, ಸೊ ಹಾಗಾದರೆ ಇನ್ನುಕ್ಕಿದ್ದು ಯಾವ ತಪ್ಪಾಗ್ತವ? ಇದು ಎಕ್ಸ್ ವೈ ಝೆಡ್ ಅಂತ ಇದು ರಾಂಗ್ ಆಗ್ತದೆ ಇಲ್ಲಿ, ಇದಂತೂ ಅಲ್ವೇ ಅಲ್ಲ. ಇಲ್ಲಿ A E I O U option C ಯಲ್ಲೂ same ಇದೆನಾ? A E I O U, ಹೌದು ನೋಡಿ, ಆಪ್ಷನ್ ಸಿ ಯಲ್ಲೂ ಸೇಮ್ ಇದೆ. ಇದು ಸಹ ಒಂದು ರೈಟ್ ಆನ್ಸರ್ ಆಗ್ಬೋದು. ಆಮೇಲೆ ಇಲ್ಲಿ ಆಪ್ಷನ್ ಎ ಅಲ್ಲಿ ವಾಯ್ ಕೊಟ್ಟಿದ್ದಾರೆ, ಸೊ ಇದು ರಾಂಗ್ ಆಗ್ತದೆ. ಓಕೆ, ಆಪ್ಷನ್ ಬಿ ಮತ್ತು ಸಿ ಎರಡೂ ಕರೆಕ್ಟ್ ಆಗ್ಬೋದು ಇಲ್ಲಿ. A E I O, A E I O U, A E I O U. Okay, so ಎರಡೂದನ್ನು option same ಕೊಟ್ಟಿದ್ದಾರೆ. ನೆಕ್ಸ್ಟ್ ಒಟ್ಟಿನಲ್ಲಿ ಓವೆಲ್ಸ್ ಯಾವ್ಯಾವಪ್ಪ ಅಂತಂದ್ರೆ A E I O U ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. 12ನೇ ಪ್ರಶ್ನೆ. Shaila is a wife of Ramesh. Ramesh is a son of Narayan. What is the relationship between Shaila with Narayan ಅಂತ ಕೇಳಿದಾರೆ. ಓಕೆ, ಸೊ ಇದನ್ನು ಸಿಂಬಾಲಿಕಲಿ ಬರೆಯೋದಾದ್ರೆ ಶೈಲಾ is wife of ಅಂತ ಕೇಳಿದಾರೆ. Shaila is wife of Ramesh. Okay, ಇಲ್ಲಿ ವೈಫ್ ಅಂತಂದರೆ ಇಲ್ಲಿ ಫೀಮೇಲು. ಸೊ ಫೀಮೇಲಿಗೆ ನಾವು ಯಾವಾಗಲೂ ಈ ಥರ ರೌಂಡ್ ಹಾಕ್ತೇವೆ. ವೈಫ್ ಆಫ್ ರಮೇಶ್ ಅಂದರೆ ಇದು ಮೇಲ್ ಆಗ್ತಾನೆ. ಓಕೆ, ಅಂದರೆ ಇವರಿಬ್ಬರು ಗಂಡ ಹೆಂಡತಿಯರು. ಸೊ ಹಾಗಾಗಿ ಇಲ್ಲಿ ಎರಡು ಲೈನ್ ಹೇಳ್ತೀನಿ ನಾನು. ಈ ಥರ ಎರಡು ಲೈನ್ ಹೇಳಿದರೆ ಅವ್ರಿಗೆ ಮದುವೆ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ Shaila is wife of Ramesh. Next ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ Ramesh is son of Narayan ಅಂತ ಕೊಟ್ಟಿದ್ದಾರೆ. ಅಂದರೆ ರಮೇಶನು ನಾರಾಯಣನ ಮಗ. ಈ ಥರ ಮೇಲ್ಗಡೆ ಕೊಟ್ಟರೆ ಅವರಪ್ಪ ಅಂತ ಅರ್ಥ, ಗೆರೆ. So Ramesh is son of Narayan. Question ಏನು ಕೊಟ್ಟಿದ್ದಾರೆ ಅವರು? What is the relationship between Shaila with Narayan? ಅಂದರೆ ಈ ಶೈಲಾ ಮತ್ತು ನಾರಾಯಣ್ ನಡುವೆ ಇರುವಂಥ ಸಂಬಂಧವನ್ನು ಕೇಳಿದಾರೆ. ಓಕೆ, ಸೊ ಹಾಗಾದರೆ ನಾರಾಯಣನಿಗೆ ಶೈಲಾ ಏನಾಗ್ತಾಳೆ? ಸೊಸೆ ಆಗ್ತಾಳೆ. ಯಾಕಂದರೆ ಶೈಲಾ ಅನ್ನೋಳು ಮಗನ ಹೆಂಡತಿ. ಓಕೆ, ಸೊ ಸೊಸೆಗೆ ನಾವು ಇಂಗ್ಲೀಷ್ನಲ್ಲಿ ಏನಂತ ಕರಿತೀವಿ? ಡಾಟರ್ ಇನ್ ಲಾ ಅಂತ ಕರಿತೀವಿ. Okay, so option D is the right answer. ಸೊಸೆಗೆ ನಾವು ಇಂಗ್ಲೀಷ್ನಲ್ಲಿ ಡಾಟರ್ ಇನ್ ಲಾ ಅಂತ ಕರಿತೀವಿ. ನೆಕ್ಸ್ಟ್ 13ನೇ ಪ್ರಶ್ನೆಯನ್ನು ನೋಡಿ. Molakalmuru is famous for silks. Okay, underline word is ಅಂತ ಕೇಳಿದಾರೆ. ಸೊ ಮೊಳಕಾಲ್ಮೂರು ಅನ್ನುವಂಥದ್ದು ಒಂದು ಊರಿನ ಹೆಸರು. ಓಕೆ, ಊರಿನ ಹೆಸರನ್ನು ನಾವು ಇಂಗ್ಲೀಷ್ನಲ್ಲಿ ನೌನ್ ಅಂತ ಕರಿತೀವಿ, ಹೌದಾ?
ಅದೊಂದು ನಾವು ನಾಮಪದ, ಅದು ಊರಿನ ಹೆಸರು. ಓಕೆ, ಇಲ್ಲಿ ವರ್ಬ್ ಅಂತಂದರೆ ಕ್ರಿಯಾಪದ ಆಗ್ತದೆ, ಸೊ ಇದು ಬರೋದಿಲ್ಲ. ಪ್ರೊನೌನ್ ಅಂದರೆ ಸರ್ವನಾಮ ಆಗ್ತದೆ, ಇದು ಬರೋದಿಲ್ಲ. ಅಡ್ವರ್ಬು ಬರೋದಿಲ್ಲ. ಸೊ ಮೊಣಕಾಲ್ಮೂರು ಅನ್ನುವಂಥದ್ದು ಒಂದು ಊರಿನ ಹೆಸರು, ಹಾಗಾಗಿ option D noun is the right answer. Next 14ನೇ ಪ್ರಶ್ನೆ ನೋಡೋಣ. ಸನ್ ಸೆಟ್ ಇನ್ ಅಂತ ಕೇಳಿದ್ದಾರೆ, ಅಂದರೆ ಸೂರ್ಯಾಸ್ತವಾಗುವುದು ಯಾವ ದಿಕ್ಕಿನಲ್ಲಿ ಅಂತ ಕೇಳಿದ್ದಾರೆ. ಓಕೆ, ಸೂರ್ಯ ಹುಟ್ಟುವುದು ಪೂರ್ವ ಆದರೆ ಸೂರ್ಯ ಮುಳುಗುವುದು ಪಶ್ಚಿಮ. ಸೊ ಇಲ್ಲಿ ಸೂರ್ಯ ಮುಳುಗುವ ದಿಕ್ಕನ್ನು ಕೇಳಿದ್ದಾರೆ. So option D west is the right answer. ಅಕಸ್ಮಾತ್ ಅವರು ಸನ್ ರೈಸ್ ಇನ್ the ಅಂತ ಕೇಳಿದರೆ sun rises in the east ಅಂತ ಆನ್ಸರ್ ಬಿಡ್ತಿದ್ವಿ ನಾವು. ಇಲ್ಲಿ ಅವರು ಯಾವ ದಿಕ್ಕಿನಲ್ಲಿ ಮುಳುಗ್ತಾನಂತ ಕೇಳಿದ್ದಾರೆ. So west is the right answer, option D is the right answer. Next 15ನೇ ಪ್ರಶ್ನೆ ನೋಡ್ರಿ. In a leap year February month has dash days ಅಂತ ಕೊಟ್ಟಿದ್ದಾರೆ. ಒಂದು ಅಧಿಕ ವರ್ಷದಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ಎಷ್ಟು ದಿನಗಳು ಇರ್ತಾವ ಅಂತ ಕೇಳಿದ್ದಾರೆ. ಎಷ್ಟು ದಿನ ಇರ್ತಾವಪ್ಪ? 29 ದಿನಗಳು ಇರ್ತಾವ. ಓಕೆ, ನಾರ್ಮಲ್ಲಾಗಿ ಅಧಿಕ ವರ್ಷ ಇಲ್ಲಪ್ಪ ಅಂದರೆ ಲೀಪ್ ಇಯರ್ ಇಲ್ಲಪ್ಪ ಅಂತಂದರೆ ಫೆಬ್ರವರಿಯಲ್ಲಿ ಎಷ್ಟಿರ್ತಾವೆ? 28 ದಿನಗಳಿರ್ತಾವೆ. ಓಕೆ, ಹಾಗಾದರೆ ಒಂದು ವರ್ಷವನ್ನು ಕೊಟ್ಟು ಇದು ಅಧಿಕ ವರ್ಷ ಅಥವಾ ಲೀಪ್ ಇಯರ್ ಹೌದೋ ಇಲ್ಲೋ ಅಂತ ಕಂಡು ಹಿಡಿಯಿರಿ ಅಂತ ಕೊಟ್ಟರೆ ಹೇಗೆ ಕಂಡು ಹಿಡಿತಾರೆ ನೀವು? ಹೆಂಗಪ್ಪ ಅಂತಂದರೆ ಆ ವರ್ಷ ಪೂರ್ತಿಯಾಗಿ 4ರಿಂದ ಭಾಗ ಹೋದರೆ ಅದನ್ನು ನಾವು ಏನಂತ ಕರಿತೀವಿ? ಲೀಪ್ ಇಯರ್ ಅಂತ ಕರಿತೀವಿ. ಓಕೆ, ಫಾರ್ ಎಕ್ಸಾಂಪಲ್ 4 1 4 5 20, 0 4 5 20, ಇದು 4ರಿಂದ ಭಾಗ ಹೋಯಿತು. ಅದೇ 2021ನ್ನು ಭಾಗ ಮಾಡಿ ನೋಡ್ರಿ, ಬರೋದಿಲ್ಲ. ಅದೇ 2025ನ್ನು ಭಾಗ ಮಾಡಿ ನೋಡ್ರಿ, ಬರೋದಿಲ್ಲ. ಅದೇ 2024ನ್ನು ಭಾಗ ಮಾಡಿ ನೋಡ್ರಿ, 4ರಿಂದ ಬರ್ತದೆ. 4 1 4 5 20, 0 4 6 24. ಈ ಥರ ಯಾವುದೇ ಒಂದು ವರ್ಷ ನಿಮಗೆ ಕೊಟ್ಟರೆ ಅದನ್ನು 4ರಿಂದ ಭಾಗ ಹೋದರೆ ಅದು ಅಧಿಕ ವರ್ಷ ಅಂತ ಹೇಳಿ. ಓಕೆ, ಸೊ ಹಾಗಾಗಿ ಅಧಿಕ ವರ್ಷದಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ 29 ದಿನಗಳು ಇರ್ತವೆ. ನೆಕ್ಸ್ಟ್ 16ನೇ ಪ್ರಶ್ನೆಯನ್ನು ಹೋಗೋಣ. 16ನೇ ಪ್ರಶ್ನೆ ಏನಿದೆ? The sage is sitting dash the tree ಅಂತ ಕೊಟ್ಟಿದ್ದಾರೆ. ಓಕೆ, ಸೇಜ್ ಅಂದರೆ ಋಷಿ. ಓಕೆ, ಋಷಿಗಳು ಎಲ್ಲಿರ್ತಾರೆ? ಎಲ್ಲಿ ಕೂತ್ಕೊಂಡಿರ್ತಾರೆ? ಮರದ ಕೆಳಗಡೆ ಕೂತ್ಕೊಂಡಿರ್ತಾರೆ. ಓಕೆ, ಸೊ ಹಾಗಾದರೆ ಈ ಕೆಳಗಡೆ ಅನ್ನುವಂಥ ಶಬ್ದವನ್ನು ಸೂಚಿಸುವಂಥ ಪದ ಯಾವುದು? ಅರ್ಥ, ಕೆಳಗಡೆ ಎಂಬ ಅರ್ಥವನ್ನು ಸೂಚಿಸುವಂಥ ಪದ ಯಾವುದು ಅಂತ ನೋಡೋಣ. ನೆಕ್ಸ್ಟ್ ಇಲ್ಲಿ ಆಪ್ಷನ್ ಎ ನೋಡ್ರಿ, ಇನ್ ಅಂತ ಇದೆ. ಇನ್ ಅಂದರೆ ಏನು? ಒಳಗೆ ಅನ್ನುವಂಥದ್ದು. ಓಕೆ, ಒಳಗೆ ಅನ್ನುವಂಥದ್ದು. ಸೊ ಬರೋಂಗಿಲ್ಲ. ಮರದ ಒಳಗಡೆ ಕೂತ್ಕೊಂತಾರ? ಇಲ್ಲ. ಆನ್ ಅಂದರೆ ಏನು? ಮೇಲೆ, ಮರದ ಮೇಲೆ ಕೂತ್ಕೊಂತಾರ ಋಷಿಗಳು? ಇಲ್ಲ. ಆಮೇಲೆ ಬೈ ಅಂತಂದ್ರೇನು? ಪಕ್ಕ ಅಥವಾ ಅಂತ ಹೇಳ್ಬೋದು. ಬೈ ಅಂತಂದರೆ ಪಕ್ಕ ಅನ್ನುವಂಥದ್ದು ಅರ್ಥ ಬರ್ತದೆ.
ಓಕೆ, ಸೊ ಹಾಗಾಗಿ ಇಲ್ಲಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಅಂಡರ್ ಅನ್ನುವಂಥದ್ದು. The sage is sitting under the tree. Under ಅಂದ್ರೇನು? ಕೆಳಗೆ ಅಂತ ಅರ್ಥ ಬರ್ತದೆ. ಓಕೆ, ನೆಕ್ಸ್ಟು 17ನೇ ಪ್ರಶ್ನೆಯನ್ನು ನೋಡಿ. When do we celebrate National Youth Day ಅಂತ ಕೇಳಿದಾರೆ. Okay, when do we celebrate National Youth Day? So ಇದನ್ನು ನಾನು 9ನೇ ಪ್ರಶ್ನೆ ಹೇಳುವಾಗ ಹೇಳಿದ್ದೆ ನಾನು. ಅಂದರೆ ನರೇಂದ್ರನ ಹುಟ್ಟಿದ ದಿನ ಯಾವುದು ಅಂತ ಕೇಳಿದಾಗ ಜನವರಿ 12 1863 ಅಂತ ಹೇಳಿದ್ನಲ್ಲ, ಅವಾಗ ನಾನು ಹೇಳಿದ್ದೆ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಯುವ ದಿನ ಅಥವಾ ನ್ಯಾಷನಲ್ ಯೂತ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ. ಸೊ ಇಲ್ಲಿ ಕ್ವಶನ್ ರಿಪೀಟ್ ಆಗಿದೆ ನೋಡಿ, ಹೌದಾ? ನ್ಯಾಷನಲ್ ಯೂತ್ ಡೇ ಯಾವಾಗ ಸೆಲೆಬ್ರೇಟ್ ಮಾಡ್ತೀವಪ್ಪ ಅಂತಂದರೆ ಜನವರಿ 12ರಂದು ಮಾಡ್ತೀವಿ. ಯಾರ ಜನ್ಮದಿನದ ಸವಿನೆನಪಿಗಾಗಿ ಅಂದ್ರೆ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಸವಿನೆನಪಿಗಾಗಿ ಜನವರಿ 12ರಂದು ನಮ್ಮ ದೇಶದಲ್ಲಿ ನ್ಯಾಷನಲ್ ಯೂತ್ ಡೇಯನ್ನು ಸೆಲೆಬ್ರೇಟ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ 18ನೇ ಪ್ರಶ್ನೆಯನ್ನು ನೋಡಿ. Sheela is dancing. Okay, Sheela ಕುಣಿಯುತ್ತಿದ್ದಾಳೆ. So Sheela is a dash ಅಂತ ಕೇಳಿದಾರೆ. ಓಕೆ, ಸೊ ಶೀಲಾ ಡ್ಯಾನ್ಸ್ ಮಾಡಕತ್ತಾಳಪ್ಪ ಅಂದ್ರೆ ಆಕಿ ಡ್ಯಾನ್ಸರ್ನ ಆಗಿರ್ತಾಳೆ, ಹೌದಾ? Option A is the right answer. Doctor ಆಗೋದಿಲ್ಲ, ಅವರು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ತಾರೆ. ಗೋಲ್ಡ್ ಸ್ಮಿತ್ ಅಂದರೆ ಬಂಗಾರದ ಕೆಲಸವನ್ನು ಮಾಡುವಂಥವ್ರು. ಪೇಂಟರ್ ಅಂದರೆ ಬಣ್ಣ ಹಚ್ಚುವಂಥವ್ರು. ಓಕೆ, ಶೀಲಾ ಇಲ್ಲಿ ಡ್ಯಾನ್ಸಿಂಗ್ ಮಾಡೋದ್ರಿಂದ, ಡ್ಯಾನ್ಸ್ ಮಾಡಾಕತ್ತಿರೋದ್ರಿಂದ so Sheela is a dancer. Option A is the right answer ಆಗ್ತದೆ. ಓಕೆ, ನೆಕ್ಸ್ಟ್ 19ನೇ ಪ್ರಶ್ನೆಯನ್ನು ನೋಡೋಣ. ರೆಕಗ್ನೈಸ್ ಎಕ್ಸ್ಕ್ಲಮೇಟರಿ ಮಾರ್ಕ್ ಅಂತ ಕೇಳಿದಾರೆ. ಉದ್ಗಾರವಾಚಕ ಚಿಹ್ನೆಯನ್ನು ಏನು ರೆಕಗ್ನೈಸ್ ಮಾಡಿರಿ, ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಉದ್ಗಾರವಾಚಕ ಚಿಹ್ನೆ ಹೆಂಗಿರ್ತೈತಪ್ಪ ಅಂತಂದ್ರೆ ಈ ಥರ ಇರ್ತೈತೆ, ಹೌದಾ? ಆಶ್ಚರ್ಯವಾದಾಗ ಬಳಸುವಂಥ ಚಿಹ್ನೆ ಇದು. ಸೊ ಹಾಗಾಗಿ option D is the right answer. Option C ಯಲ್ಲಿರೋದು ಯಾವುದಪ್ಪ? ಕಾಮ. ಆಪ್ಷನ್ ಬಿ ಯಲ್ಲಿರೋದು ಫುಲ್ ಪಾಯಿಂಟು. ಆಪ್ಷನ್ ಎ ಯಲ್ಲಿರೋದು ಪ್ರಶ್ನಾರ್ಥಕ ಚಿಹ್ನೆ. ಸೊ ಇಲ್ಲಿ ಎಕ್ಸ್ಕ್ಲಾಮೇಟರಿ ಮಾರ್ಕ್ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ. ನೆಕ್ಸ್ಟ್ 20ನೇ ಪ್ರಶ್ನೆಯನ್ನು ನೋಡೋಣ. Who is the first chief minister of Karnataka? Okay, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಕೇಳಿದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕೆ ಚಂಗಲರಾಯ ರೆಡ್ಡಿ ಅನ್ನುವಂಥದ್ದು. ಓಕೆ, ಕೆ.ಸಿ. ರೆಡ್ಡಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ. ಓಕೆ, ಹಾಗಾದರೆ ನಾವು ಇಲ್ಲಿವರೆಗೂ ಏನು ಮಾಡಿದೀವಪ್ಪ ಅಂದ್ರೆ 2014ನೇ ಇಸುವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ. ಟೋಟಲ್ 20 ಪ್ರಶ್ನೆಗಳಿದ್ದವು. ಓಕೆ, ಸೊ ಹೀಗೆ ಇಲ್ಲಿ ನೆಕ್ಸ್ಟು ಗಣಿತ ಪ್ರಶ್ನೆಗಳು ಅದಾವ, ಆಮೇಲೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಅದಾವ. ಓಕೆ, ಸೊ ಇವನ್ನೆಲ್ಲ ನೀವು ಸಾಲ್ವ್ ಮಾಡಬೇಕು. ಓಕೆ, ಹಾಗಾದರೆ ನಿಮಗೆ ಈ ಒಂದು ಪ್ರಶ್ನೆಗಳು ಅಂದರೆ ಪ್ರಶ್ನೆ ಪತ್ರಿಕೆಗಳು ಬೇಕಪ್ಪ ಅಂತಂದರೆ ಈ ಒಂದು ವಾಟ್ಸಪ್ ನಂಬರ್ಗೆ ನಮಗೆ ಏನು ಮಾಡಿ ಸಂಪರ್ಕ ಮಾಡಿ ಅಥವಾ ಮೆಸೇಜ್ ಮಾಡಿ, ನಾವು ನಿಮಗೆ ಕ್ವಶನ್ ಪೇಪರ್ಸ್ ವಿತ್ ಕೀ ಆನ್ಸರ್ಗಳನ್ನ ಸೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.